Hello my YouTube family, welcome to Kannada tarot reading Awaken Tarot with Nikitha. ನಮಸ್ತೆ, ಜೈ ಭೈರವಿ ದೇವಿ, ಗುರುಭ್ಯೋ ನಮಃ. ಆ ದೇವಿ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ಇವತ್ತಿನ ರೀಡಿಂಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಟಾಪಿಕ್ ಏನಂತಂದ್ರೆ hidden feelings of your person. ನಿಮ್ಮ ವ್ಯಕ್ತಿಯ ಬಚ್ಚಿಟ್ಟ ಭಾವನೆಗಳು. ನಿಮ್ಮ ವ್ಯಕ್ತಿ ನಿಮ್ಮಿಂದ ಏನಾದರೂ ಒಂದು ಮುಚ್ಚಿಟ್ರ, ಹಿಡನ್ ಮಾಡಿದ್ರ, ಹೈಡ್ ಮಾಡಿದ್ರ, ತಮ್ಮ ಭಾವನೆಗಳನ್ನು, ಫೀಲಿಂಗ್ಸನ್ನು ನಿಮ್ಮಿಂದ ಏನಾದರೂ ಮುಚ್ಚಿಟ್ರ ಅಂತ ನೋಡೋಣ ಅಂತ. ಇಲ್ಲೇ ಗೈಡೆನ್ಸ್ ನೋಡೋಣ, ಟ್ಯಾರೋದಿಂದನೂ ನೋಡೋಣ ಅಂತ. ಫಸ್ಟ್ ಓರಾಕಲ್ ಕಾರ್ಡ್ಸಿಂದ ನೋಡುವ. ಸೊ ಯಾವ ವ್ಯಕ್ತಿ ನಿಮ್ಗೆ ಅವ್ರು ಏನಾದರೂ ಮುಚ್ಚಿಟ್ಟಿರಬಹುದಾ, ನಿಮಗೆ ಕ್ವಶನ್ ಮಾರ್ಕ್ ಇರ್ತಾವಲ್ಲ, ಸೊ ಅಂಥ ವ್ಯಕ್ತಿನ ನೀವು ಇಲ್ಲೇ ಸೆಲೆಕ್ಟ್ ಮಾಡ್ಕೊಳ್ರಿ. ಹಂಗೆ ಯಾರು ಇಲ್ಲರಿ, ನಿಮ್ಗೆ ಯಾರು ಬೇಕಾದ್ರೂ ಅವ್ರನ್ನ ಸೆಲೆಕ್ಟ್ ಮಾಡ್ಕೊಳ್ರಿ. ನಿಮ್ಮ ರಿಲೇಷನ್ಶಿಪ್ ಒಳಗೆ ನಿಮಗೆ ಯಾರು ಬೇಕು ಅನಿಸುತ್ತೋ, ಅವ್ರು ನಮ್ಮಿಂದ ಏನಾದ್ರು ಮುಚ್ಚಿಟ್ಟಿರಬಹುದಾ, ನಿಮಗೊಬ್ರು ಇರ್ತಾರಲ್ಲ ಅಂಥವ್ರನ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ರಿ. ಸೊ ಇದು ರಿಲೇಷನ್ಶಿಪ್ tyaro ಆಗೈತಿ. ಸೊ Youtube ಇಗೆ ಹೋಗ್ರಿ, ಮ್ಯಾಲೆ ಸರ್ಚ್ ಬಾರ್ ಒಳಗೆ ಹೋಗಿ Nikitha tarot, Awaken Tarot with Nikitha, Nikitha tarot reading ಅಥವಾ tyaro Nikitha ಹಿಂಗೆ ಹೊಡೆದ್ರೆ ಅಂದ್ರೆ ನನ್ನ ರೀಡಿಂಗ್ ನನ್ನ ರೀಡಿಂಗ್ಸ್ ಅಷ್ಟು ಅಲ್ಲಿ ಬರ್ತಾವೆ ನಿಮಗೆ. ರಿಲೇಷನ್ಶಿಪ್ಪಿಗೆ ಸಂಬಂಧಪಟ್ಟಂಗೆ ಒಂದು ಸಾವಿರ ನಿಯರ್ಲಿ ಅಷ್ಟು ವೀಡಿಯೋಸ್ ಅದಾವೆ. ನಿಮ್ಗೆ ಯಾವ್ದು ಬೇಕು ಅದನ್ನ ನೋಡ್ಕೊಂಡು ನಿಮ್ಗಲ್ಲೇ ಗೈಡೆನ್ಸ್ ಸಿಗ್ತೈತಿ. ಸೊ ಎಲ್ಲನೂ Timeless ಅದಾವು, ಕಲೆಕ್ಟಿವ್ ಅದಾವು, collected tarot and timeless tarot. So ನಿಮ್ಗೆ ಯಾವಾಗ ನೀವು ಯಾವಾಗ ನೋಡ್ತೀರೋ ಅವಾಗ ನಿಮಗೂ ರೆಸೊನೇಟ್ ಆಗ್ತಾವೆ. ಸೊ ರೀಡಿಂಗನ್ನು ಸ್ಟಾರ್ಟ್ ಮಾಡೋಣ ಅಂತ. Hidden feelings of your person. I am over possessive over possessive for you. Anger is just issue. I can't live without you, but don't know how to fix it. You hurt me every time. For you. False pride and ego. I am in another relationship now. I want to move on. Separation might bring down the anger and ego. Okay, done. Your feelings for me are fake. That's why I am afraid. Okay, I never give respect. Hmm. So ಟ್ಯಾರೋದಿಂದನೂ cards ತೆಗೆದು ಬಿಡ್ತಾನೆ. ಸೊ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸಬ್ಸ್ಕ್ರೈಬ್ ಮಾಡಿದವರು, ರಿಟರ್ನ್ ವ್ಯೂವರ್ಸು ಎಲ್ಲರಿಗೂ thank you for your love and support. ಇದು ಯಾರು ರೀಡಿಂಗ್ ನಿಮಗೆ ನಿಮಗೆ ರೆಸೊನೇಟ್ ಆಗಿಲ್ಲ ಅಂದ್ರೆ ಯಾರಿಗಾರ ಹಿಂಗೆ ಪರಿಸ್ಥಿತಿ ಇದ್ದರಿಗೆ ಅವರಿಗೆ ಶೇರ್ ಮಾಡಿರಿ. ಅವ್ರಿಗೊಂದು ಗೈಡೆನ್ಸ್ ಆಗ್ಬೋದು ನಿಮ್ಮ ಕಡೆಯಿಂದ. ಹೌದಾ? The Fool, Two of Pentacles, Page of Wands, Ten of Pentacles, page ಅಲ್ಲಿ ಫೋಲು, ಟೆನ್ ಆಫ್ ಪೆಂಟಕಲ್ಸ್, ಹ್ಞೂ ಕ್ವೀನ್ ಆಫ್ ವಾಂಡ್ಸ್ ಇಲ್ಲೇ ರಿವರ್ಸ್ ಒಳಗೆ ಬಂದಿರೋದು. ಗೈಡೆನ್ಸ್ ಲಾಸ್ಟಿಗೆ ನೋಡೋಣ ಅಂತ. ಸೊ ನಿಮ್ಮ ವ್ಯಕ್ತಿಯ ಬಚ್ಚಿಟ್ಟ ಭಾವನೆಗಳು, hidden feelings of your person. ನೀವು ಯಾವ ವ್ಯಕ್ತಿ ಬಗ್ಗೆ ನೋಡ್ತಿದ್ರೆ ಆ ವ್ಯಕ್ತಿದ hidden feelings ಏನದ ಅಂತ ನೋಡಿದ್ರೆ ನಿಮ್ಮ ಮೇಲೆ ಭಾಳ ಓವರ್ ಪೊಸೆಸಿವ್. ನೀವು ಯಾರಾದ್ರೂ ಬೇರೆ ಜೊತೆಗೆ ಮಾತಾಡಿದರೆ ಅವ್ರಿಗೆ ಲಬ್ ಲಕ್ಷ್ಯ ಕೊಟ್ಟಿಲ್ಲ ಅಂದ್ರೆ ಅವ್ರಿಗೆ ಭಾಳ ಸಿಟ್ಟು ಬರ್ತೈತಿ. ನಿಮ್ಮ ಬಗ್ಗೆ ಏನು ಪೊಸೆಸಿವ್ನೆಸ್ it ಅದಾರಲ್ಲ ಅವರು, ಹಾಂ ನೀ ನನಗಾಗಿ, ನನಗೆ ನನಗೆ ನನ್ನ ನನಗೊಬ್ಬಕಿಗಾಗಿ ಅಥವಾ ನನಗೊಬ್ಬನಿಗಾಗಿ ಅಂತಂದು ಯಾರು ಅನ್ಕೊಂತಾರಲ್ಲ, ಅದು ಅವ್ರು ಸಿಟ್ಟು ಭಾಳ ಮಾಡಾಕತ್ತಿದ್ರಂದ್ರೆ ಅದು ಪೊಸೆಸಿವ್ನೆಸ್ ಅಂತ ಅನ್ಕೋಬೇಕು ಅದನ್ನ. ಸೊ ಅದನ್ನು ನೀವು ಅವ್ರಿಗೆ ನನ್ನ ನನ್ನ ಸಿಟ್ಟು ಐತಲ್ಲ, ನನ್ನ ಪೊಸೆಸಿವ್ನೆಸ್ ಅಂತ ಅದು ನಿಮ್ಗೆ ಹೇಳಿಲ್ಲ ಅವರು ನಿಮ್ಗೆ. ಸೊ ಅದನ್ನು ಅವ್ರು ಬಚ್ಚಿಟ್ಟಾರ. ಅದನ್ನು ಸಿಟ್ಟು ಮುಖಾಂತರ ನಿಮಗೆ ಅವರ ಪ್ರೀತಿನ ತೋರ್ಸೋ ಅಂತ ಒಂದು ಸ್ಟೈಲ್ ಅವ್ರದ್ದು. ಕೆಲವೊಬ್ರು ಏನು ಹೇಳ್ತದಾರ ಇಲ್ಲಿ ಅಂತಂದ್ರೆ, ಅಂದ್ರೆ ಏನು ಮುಚ್ಚಿಟ್ಟಾರಂದ್ರೆ ಅವ್ರ ಜೀವನದಾಗ ಬೇರೆ ರಿಲೇಷನ್ಶಿಪ್ ಒಳಗೆ ಅದಾರ ಅಂತ ಹೇಳ್ತದಾರ ಇಲ್ಲಿ. ಅಥವಾ ಈ ರಿಲೇಷನ್ಶಿಪ್ನ ಅವ್ರ ಫ್ಯಾಮಿಲಿ ಒಳಗೆ ಒಪ್ಕೊಳಕತ್ತಿಲ್ಲ, ಅವ್ರ ಫ್ಯಾಮಿಲಿ ಮೆಂಬರ್ಸಿಗೆ ಸರಿ ಅನಿಸಿಲ್ಲ, ಹ್ಞೂ ಹಾಗಾಗಿ ನಾನು ಮೂವ್ ಆನ್ ಆಗಬೇಕು ಅಂತಲೂ ಕೆಲವೊಬ್ರಿಗೆ ಅನ್ನಿಸ್ತಾ ಇದೆ. ನಿಮ್ಮ ಜೊತೆಗೆ ಇರ್ಬೋದು, ಬಟ್ ನನಗೆ ಇದು ಮೂವ್ ಆನ್ ಆಗಬೇಕಂತ ಅವರಿಗೆ ಅನ್ನಿಸ್ತಾ ಐತೆ. ಯಾಕಂದ್ರೆ I can't live you, ನಿಮ್ಮನ್ನು ಬಿಟ್ಟಿರೋಕ್ಕಾಗಲ್ಲ, ಬಟ್ ಅದನ್ನು ಹೆಂಗೆ ಫಿಕ್ಸ್ ಮಾಡ್ಬೇಕಂತ ಗೊತ್ತಿಲ್ಲ. ನಾನು ಬೇರೆ ರಿಲೇಷನ್ಶಿಪ್ ಐತಿ, ಹಾಂ ನೀವು ಬೇಕು ಅವರೂ ಬೇಕು, ನನಗೆ ಹೆಂಗೆ ಇದನ್ನು ಫಿಕ್ಸ್ ಮಾಡಬೇಕು ಗೊತ್ತಾಗಕತ್ತಿಲ್ಲ ಅಂತ ನಿಮ್ಮ ವ್ಯಕ್ತಿ. ಅಂದ್ರೆ ತಮ್ಮ ರಿಲೇಷನ್ಶಿಪ್ ಐತಿ ಅಥವಾ ನನ್ನ ಜೀವನದಾಗ ಹಿಂಗೆ ಐತಿ, ಇದು ನಮ್ಮ ಮನೆಯೊಳಗೆ ಸರಿ ಆಗಲ್ಲ ಅಂತ ನಿಮ್ಮ ಮುಂದೆ ಅದನ್ನು ಹೇಳ್ಕೊಂಡಿಲ್ಲ ಅವರು, ಅದನ್ನು ಬಚ್ಚಿಟ್ರು. ಬಚ್ಚಿಡಬಾರ್ದಾಗಿತ್ತು ಅವ್ರು ಆ್ಯಕ್ಚುಲಿ. ಹ್ಞೂ ನೀವು ಭಾಳ ಸಲ ಇಲ್ಲೇ ಅವ್ರನ್ನ ಹರ್ಟ್ ಮಾಡ್ತೀರಿ ಅಂತ ಅವ್ರಿಗೆ ಅನಿಸ್ತತೆ. ನೀವೇನೋ ಒಳ್ಳೇದೇ ಹೇಳಿರ್ಬೋದು ಅಥವಾ ನಿಮಗೇನು ಅನಿಸುತ್ತೆ ಅದನ್ನು ಅವ್ರಿಗೆ ಮುಂದೆ ಮಾತಾಡಿರ್ಬೋದು, ಬಟ್ ಅವ್ರಿಗೆ ಅನಿಸ್ತತೆ ನೀವು ಅವ್ರಿಗೆ ಹರ್ಟ್ ಮಾಡ್ತಿದ್ದೀರಿ. ಎದಕ್ಕೆ ಹರ್ಟ್ ಮಾಡ್ತೀರಿ ಅಂದ್ರೆ ನಿಮ್ಮ ಒಂದು ಪ್ರೈಡಿಗಾಗಿ, ಪ್ರೈಡ್ ಅಂದ್ರೆ ಒಂದು ನನ್ನ ಸ್ಟೇಟಸ್ ಅಂತ ಇರ್ತೈತಲ್ಲ, ನಮ್ಮ ಪ್ರತಿಷ್ಠೆ, ಅದಕ್ಕಾಗಿ ನಿಮ್ದೊಂದು ಸ್ವಾಭಿಮಾನಕ್ಕಾಗಿ, ಹ್ಞೂ ನಿಮ್ಮನ್ನು ನೀವು ಬಚಾವ್ ಮಾಡ್ಕೊಳಕ್ಕಾಗಿ ಅಥವಾ ನೀವು ನಾ ಸರಿ ಅದೇನೆ ಅನ್ನೋಕ್ಕಾಗಿ ನೀವು ಅವ್ರನ್ನ ಹರ್ಟ್ ಮಾಡ್ತೀರಿ ಅಂತ ಅವರು ಅವ್ರಿಗೆ ಅನಿಸ್ತತಿ. ಅದನ್ನು ಅವ್ರು ಬ ಅದನ್ನು ಬಚ್ಚಿಟ್ಟಾರ, ಅವ್ರು ಹೇಳಿಲ್ಲ ಅವ್ರು ನಿಮಗೆ. ಅದನ್ನು ಅವ್ರ ಸಿಟ್ಟು ಮುಖಾಂತರ ನಿಮಗಿಲ್ಲಿ ಹೊರಗೆ ಹಾಕ್ತಿರ್ಬಹುದು. ಹಂಗಾಗಿ ಅನಿಸ್ತದೆ ಅವರಿಗೆ ಕೆಲವೊಂದು ಸಲ ನಿಮ್ಮ ಫೀಲಿಂಗ್ಸ್ ಏನದಾವಲ್ಲ ಅದು ಅದು ಸುಳ್ಳಾಗಿರ್ಬೋದು, ಫೇಕ್ ಆಗಿರ್ಬೋದು, ನಕಲಿ. ಹ್ಞೂ ಹಾಗಾಗಿನೂ ನಾನು ನಿನ್ ನನಗೆಲ್ಲ ನಾನು ಹೇಳ್ಕೊಳಕ್ಕಾಗಲ್ಲ ನಿನ್ನ ಮುಂದೆ ಅಂತನ ಅವರು ನಿಮ್ಮ ಹೇಳ್ತಿದಾರ. ನಿಮ್ಮ ಮುಂದೆ ಅವರಿಗೆ ಎಲ್ಲನೂ ಹೇಳ್ಕೊಳಕ್ಕಾಗಲ್ಲ, ಯಾಕಂದ್ರೆ ಅಲ್ಲಿ ಏನೋ ನೀವು ಹೇಳ್ಕೊಂಬಿಟ್ರೆ ನಿಮ್ಮ ನಿಮ್ದೊಂದು ಪ್ರೈಡ್ ಅಡ್ಡ ಬರ್ತೈತಿ, ಅವ್ರಿಗೆ ನಿಮ್ಮ ಸ್ವಾಭಿಮಾನ ಅಡ್ಡ ಬರ್ತೈತಿ. ನೀವು ಸ್ಟ್ರಾಂಗ್ ಇರ್ಬೋದು ಮೋಸ್ಟ್ಲಿ ನನ್ನ ವ್ಯೂವರ್ಸ್ ಭಾಳ ಜನ ಇಲ್ಲಿ. ಹ್ಞೂ ಅವ್ರಿಗೆ ಅವಾಗ ಒಂದು ಕ್ವಶನ್ ಮಾರ್ಕ್ ಕೊಡ್ತೈತಿ, ನಿಮ್ಮ ಫೀಲಿಂಗ್ಸ್ ಅವು ಸುಳ್ಳು ಇರ್ಬೋದನ, ಇಷ್ಟೆಲ್ಲ ತೋರಿಸ್ತಿರೋದು ಪ್ರೀತಿ ಸುಳ್ಳು ಇರ್ಬೋದು, ಇಷ್ಟೆಲ್ಲ ಕಾಳಜಿ ತೋರಿಸ್ತಿರೋದು ಸುಳ್ಳು ಇರ್ಬೋದು. ಅಂದರೆ ನಿಮ್ಮ ಕೆಲಸಕ್ಕಾಗಿ ನಿಮ್ಮೊಂದು ಉಪಯೋಗಕ್ಕಾಗಿ ಅವ್ರನ್ನ ನೀವು ಅವ್ರ ಅವ್ರ ಜೊತೆಗೆ ಅದಿರಿ, ಅವ್ರ ಪ್ರೀತಿ ಮಾಡ್ತಿದ್ದೀರಿ ಅಂತ ಇಂಡೈರೆಕ್ಟ್ಲಿ ಇದೆ. ಇಲ್ಲಿ ಫ್ಲರ್ಟಿಂಗ್ ಎನರ್ಜಿನೂ ಬಂದೈತಿ, ಫುಲ್ ಎನರ್ಜಿ ಬಂದೈತೆ, ಇಲ್ಲಿ ಫ್ಲರ್ಟಿಂಗ್ ಎನರ್ಜಿನೂ ನಡ್ದೈತಿ ಇಲ್ಲಿ. ಹಾಂ, ನಿಮ್ಮ ಜೊತೆ ಫ್ಲರ್ಟ್ ಮಾಡ್ತಿರ್ಬೋದು ಈ ವ್ಯಕ್ತಿ ನೋಡ್ರಿ. ನೀವು ಅನ್ಕೊಂಡಿರಿ ನೀವು ಭಾಳ ಸೀರಿಯಸ್ ಆಗಿ ಈ ರಿಲೇಷನ್ಶಿಪ್ ಮುಂದೆ ಹೋಗ್ಬೋದು ಅಂತಂದು, ಬಟ್ ಇಲ್ಲಿ ಏನಂದ್ರೆ ಅವ್ರು ಬಚ್ಚಿಟ್ರಿ ಅಂದ್ರೆ ಅವ್ರು ಅಷ್ಟೊಂದು ಸೀರಿಯಸ್ ಆಗಿಲ್ಲ. ನಿಮ್ಮನ್ನು ಪ್ರೀತಿ ಮಾಡ್ತಾರ, ನಿಮ್ಮನ್ನು ಕಾಳಜಿ ಮಾಡ್ತಾರ. ಅದೊಂದು ಈಗಿನ ಹೆಸರು, ಈಗಿನ ಕಾಲದಾಗ ಇದು ಪ್ರೀತಿ ಅನ್ನೋದಂದ್ರೆ ನಾ ಎಲ್ಲ ನಿನಗೆ ಕೊಡಿಸ್ತೇನಲ್ಲ, ನನ್ನ ಜೊತೆಗೆ ಅದನ್ನೆಲ್ಲ ನೀನು ಮಾತಾಡ್ತೇನಲ್ಲ ಅದಷ್ಟ. ಬಟ್ ನೀನು ಮುಂದೆ ನನ್ನ ಜೊತೆಗೆ ಹೆಂಗೆ ಇರ್ತಿದಿ, ರೆಸ್ಪಾನ್ಸಿಬಿಲಿಟಿ ಹೆಂಗೆ ತೊಗೊತಿದ್ದಿ, ಜೀವನದ ಹೆಂಗೆ ರೆಸ್ಪಾನ್ಸಿಬಿಲಿಟಿ ಮುಂದೇನೋ what next ಅಂತ ಏನಾದ್ರು ಕ್ವಶನ್ಸ್ ಬಂದ್ರೆ ಅಲ್ಲಿಂದ ಹಿಂದೆ ಸರಿತಾರ ನಿಮ್ಮ ವ್ಯಕ್ತಿ. ರೆಸ್ಪಾ only they are in flirt energy ಒಳಗೆ ಅದಾರ ನಿಮ್ಮ ವ್ಯಕ್ತಿ. ಅದನ್ನು ನಿಮ್ಮ ಮುಂದೆ ಹೇಳಿಲ್ಲ ಅವರು. ನೀವು ನೀವು ಕೆಲವಂದ್ರೆ ನೀವು ಸೀರಿಯಸ್ಸಾಗಿ ಹೊಂಟಿರ್ಬೋದು ಇದ್ರ ಇವ್ರ ಜೊತೆಗೆ ಸೀರಿಯಸ್ ಆಗಿ ನೀವೇನೋ ಅನ್ಕೊ, but they are flirting with you. ಅಷ್ಟೊಂದು ಸೀರಿಯಸ್ನೆಸ್ ಇಲ್ಲ. ಕೆಲವ್ರು ಫ್ಲರ್ಟ್ ಇಲ್ಲ ಅಂದ್ರೆ ಸುಮ್ಮನೆ ನಿಮ್ಮ ನಿಮ್ಮ ನೀವೇ ನಿಮ್ಮ ನಿಮ್ಮನ್ನು ಬಿಟ್ಟು ಬೇರೆ ಜೊತೆಗೆ ಯಾರ ಕಡೆ ಹೋಗಿಲ್ಲ ಅವ್ರು. ಅಂದ್ರೆ ನಿಮ್ಮ ಬಿಟ್ಟು ಬೇರೆ ಜೊತೆಗೆಲ್ಲ ಮಾಡಕತ್ ಏನೂ ಮಾತಾಡಕತ್ತಿಲ್ಲ, ಏನೂ ಇಲ್ಲ, ಇನ್ನು ಎಕ್ಸ್ಕ್ಯೂಸ್ ಮಿ ಇನ್ನೊಂದು ಅಫೇರ್ ಇಲ್ಲ ಅವ್ರಿಗೆ ಅಂದ್ಕೊಂಡ್ರು. ಇಲ್ಲಿ ಈ ರಿಲೇಷನ್ಶಿಪ್ ಅಂತ ಬಂದ they are not so much serious. ಇದು ಚೆನ್ನಾಗಿ ಒಂದು ಫನ್ನಾಗಿ ಹೊಂಟೈತಿ, ಚಂದ ಹೊಂಟೈತಿ, ಮಾತಾಡ್ಕೊತಿದ್ದೀವಿ, ಹಾಯ್ ಹಾಯ್ ಹಲೋ ಹಲೋ ಅನ್ಕೊಂತೀವಿ, ಅಡ್ಡಾಡ್ತೇವೆ, ತಿರುಗ್ತೇವೆ, ಮಾಡ್ತೇವೆ, ಎಂಜಾಯ್ಮೆಂಟ್ ಮಾಡ್ಕೊತೀವಿ ಅಷ್ಟೆ. ಯಾಕಂದ್ರೆ ಅವರಿಗೆ ಬ್ಯಾಲೆನ್ಸ್ ಮಾಡೋಕ್ಕಾಗಲ್ಲ ಜೀವನಾನ. ಅವ್ರ ಕರಿಯರು ಈ ಕಡೆ ಒಂದು ರಿಲೇಷನ್ಶಿಪ್ ಎರಡನ್ನೂ ನಿಮ್ಗೆ ವ್ಯಕ್ತಿಗೆ ಬ್ಯಾಲೆನ್ಸ್ ಮಾಡಂದ್ರೆ they can't balance it. ಆಮೇಲೆ ಇನ್ನು ಕೆಲವೊಬ್ರಿಲ್ಲೇ ಅವ್ರದ್ದು ಫೈನಾನ್ಷಿಯಲ್ ಸ್ಟೇಟಸ್ ಹ್ಞೂ ಅದನ್ನು ಇಲ್ಲಿ ಸ್ಟೇಬಲ್ ಇಲ್ಲ ಅಂತಲೇ ಅನ್ಕೊತಾನೆ ಇಲ್ಲಿ. ಯಾಕಂದ್ರೆ ಸ್ಟೇಬಲ್ ಇಲ್ಲ ಇಲ್ಲಿ ಭಾಳ ಜನ. ಹಾಗಾಗಿನೂ ಅವ್ರು ಇದನ್ನು ಸೀರಿಯಸ್ ಆಗಿ ತೊಗೊಂಡಿಕ್ಕಿಲ್ಲ. ಬಟ್ ನಿಮಗೆ ಬಚ್ಚಿಟ್ಟಿದ್ದು ಹೇಳ್ತಿರೋದಿಲ್ಲ ಭಾವನೆಗಳು ಇವನ್ನೆಲ್ಲ ನಿಮ್ಗೆ ಹೇಳ್ಕೊಂಡಿಲ್ಲ. ನೀವು ಅನ್ಕೊಂಡಿರಿ ಈ ವ್ಯಕ್ತಿ ಜೊತೆಗೆ ನಾನು ಲೈಫ್ ಲಾಂಗ್ ಇರ್ತೇನೆ, ಇವ್ರು ನನ್ನ ಜೊತೆಗೆ ನನ್ನ ಮದುವೆ ಮಾಡ್ಕೊತಾರ, ಈ ಅಫೇರ್ ನನ್ನ ಹಿಂಗೆ ಇವ್ರೊಬ್ರಿಗೆ ಜೊತೆಗೆ ಇರ್ತೈತಿ, ಅಥವಾ ನಾನು ಬಿಟ್ಟೇ ಹೋಗಲ್ಲ ಬಿಟ್ಟೇ ಹೋಗಲ್ಲ ಅಂತ ಒಂದು ಕ್ವಶನ್ ಬಂದಾಗ ಇಲ್ಲಿ ಬಿಟ್ಟು ಹೋಗಲ್ಲ ಅನ್ನೋದವ್ರಿಗೆ ಅವ್ರಿಗೆ ಇನ್ನೂ ಸೀರಿಯಸ್ ಅದಕ್ಕೆ ಗೊತ್ತಿಲ್ಲ, ನಿಮ್ಮ ವ್ಯಕ್ತಿಗೆ ಗೊತ್ತಿಲ್ಲ, ಅದಕ್ಕೆ ಬಿಟ್ಟು ಹೋಗ್ಬೇಕು ನಾನು ಇರ್ತಾನೆ ಇರಲ್ಲ ಅಂತ ಅವ್ರಿಗೆ ಗೊತ್ತಿಲ್ಲ. ಹಾಗೇನು ಇಲ್ಲಿ page of cups page of wands ಬಂದಿಲ್ಲ, they are just fun loving people. Maturity ಇಲ್ಲ ಅವರಿಗೆ, ಸೀರಿಯಸ್ನೆಸ್ ಜೀವನ ಜೀವನದ ಜೀವನದ ಸೀರಿಯಸ್ನೆಸ್ ಇಲ್ಲ. ಓಕೆ, ಮೆಚುರಿಟಿ ಇಲ್ಲ. ಮುಂದೆ ಏನು ಆಕತಿ, ಹೆಂಗೆ ಆಕತಿ, ಹ್ಞೂ ನಾಳೆ ನಾ ಬೇಡ ಅಂದರೆ ಅಥವಾ ಈ ವ್ಯಕ್ತಿಗೆ ಹೋದ್ರೆ ಏನು ಹರ್ಟ್ ಆಕತಿ ಎದುರಿಗಿದ್ದರಿಗೆ, ಇದು ಕಾನ್ಸಿಕ್ವೆನ್ಸಸ್ ಎಲ್ಲಿ ಮಟ್ಟ ಹೋಗ್ಬೋದು, ನನ್ನ ಫ್ಯಾಮಿಲಿ ಏನು ಆಗ್ಬೋದು, ಹ್ಞೂ ಅವ್ರ ಫ್ಯಾಮ್ಲಿ ಜೊತೆಗೆ ಅವ್ರು ಭಾಳ ಚೆನ್ನಾಗದಾರ, ಅವ್ರ ಫ್ಯಾಮಿಲಿನೂ ವರ್ತ್ ಐತಿ, ಅವ್ರ ಫ್ಯಾಮಿಲಿ ಅವ್ರು ಏನು ಅವ್ರು ಏನು ಮಾಡ್ತಾರಲ್ಲ ಅದಕ್ಕೆ ಸಾಥ್ ಕೊಡ್ತದೆ ಅನಿಸ್ತೈತಿ. ಹಾಂ, ಹಾಗಾಗಿ ಅವರು ನಿಮ್ಮ ಜೊತೆಗೆ ಏನದಾರಲ್ಲ ಎಲ್ಲನೂ ಹೇಳ್ಕೊಂಡಿಲ್ಲ. ಇಲ್ಲಿ ಇಲ್ಲಿ ಭಾಳ ಜನರಿಗೆ ಅವರು ಅವ್ರು ಅವರು ವೆಲ್ದಿ ಅದಾರ, ಚೆನ್ನಾಗೈತಿ, ಅವ್ರ ಸ್ಟೇಟಸ್ ಚೆನ್ನಾಗೈತಿ ಅಂದ್ರೆ ಫೈನಾನ್ಷಿಯಲ್ ಸ್ಟೇಟಸ್, ಫ್ಯಾಮ್ಲಿ ಚೆನ್ನಾಗೈತಿ, ಎಲ್ಲರೂ ಚೆನ್ನಾಗದಾರ, ಅವ್ರು ಹೇಳ್ಕೊಂಡಿಲ್ಲ ನಿಮ್ಮ ಮುಂದೆ. ಸೊ ನಿಮ್ಮ ವ್ಯಕ್ತಿ ಎಲ್ಲ ಚೆನ್ನಾಗದಾರ, ಎಲ್ಲ ಅದಾರ, ಬಟ್ ನಿಮ್ಮ ಜೊತೆಗೆ ಏನೈತಲ್ಲ ಸೀರಿಯಸ್ನಾಗ ಸ ಇಲ್ಲ. ಇದು ಅವ್ರದ್ದು ಬಚ್ಚಿಟ್ಟಿದಂಥ ಭಾವನೆಗಳು. ಸೊ ಅವ್ರ ರಿಲೇಷನ್ಶಿಪ್ ಏನಿರ್ಬೋದು, ನೀವು ಇರ್ಬೋದು, ಕೆಲವೊಬ್ಬರಿಗೆ ಮಾತ್ರ, ಕೆಲವೊಬ್ರು ನೀವು ಇರ್ಬೋದು, ಇನ್ನೊಬ್ರಿಗೆ ಇರ್ಬೋದು, ಎರಡನ್ನೂ ಫಿಕ್ಸ್ ಮಾಡೋಕೆ ಅವ್ರಿಗೆ ಆಗಕತ್ತಿಲ್ಲ. ಯಾರು ಚೂಸ್ ಮಾಡಬೇಕು, ಯಾರು ಚೂಸ್ ಮಾಡಬಾರ್ದು ಅನ್ನೋದು ಅವರಿಗೆ ಕನ್ಫ್ಯೂಸ್ ಅದಾರ. ಓಕೆ, ಎಲ್ಲಿ ಮಠ ಹೋಗತ್ತಿದ್ದೆ ಅಲ್ಲಿ ಮಠ ಚೆನ್ನಾಗಿ ಹೋಗಲಿ, ಮುಂದೆ ಬಂದಾಗ ನೋಡೋಣಂತೆ ಅಂಥದ್ದು ಏನಾರ ಒಂದು ಪ್ರಾಬ್ಲಮ್ ಬಂದ್ರೆ, ನೀವೇನಾರ ಕ್ವಶನ್ ಕೇಳಿದಾಗ, ನೀವು ನಿಜವಾಗ್ಲೂ ಅದಕ್ಕೊಂದು ಸ್ಟ್ಯಾಂಡ್ ತೊಗೊಂಡಾಗ, ನೀವು ನನ್ನ ವ್ಯೂವರ್ಸ್ ತೊಗೊಂಡಾಗ ಆವಾಗ ನಮ್ಮ ಮುಂದೆ ವಿಚಾರ ಮಾಡಿದ್ರೆ ಆತು. ಈಗ ಅದನ್ನು ಯಾವ ವಿಚಾರ ಮಾಡಿ ನಾನು ಯಾಕೆ ಅದನ್ನು ಹ್ಯಾಂಡಲ್ ಮಾಡೋಕ್ಕಾಗಲ್ಲ ನನ್ನ ಕೈಯಿಂದ. ಈ ರೀತಿಯಾದಂಥ ಒಂದು ಎನರ್ಜಿ ನಿಮ್ಮ ವ್ಯಕ್ತಿದು ಐತಿ. ಓಕೆ, ಯಾರ್ಯಾರ ವ್ಯಕ್ತಿದು ಅಥವಾ ಈಗ ಹೇಳಿದ ಏನೇ ನಿಮ್ಗೆ ರೆಸೊನೇಟ್ ಆತಲ್ಲ, ಸೊ ಅದನ್ನು ಕಮೆಂಟ್ ಒಳಗೆ ಮುಖಾಂತರ ತಿಳಿಸ್ರಿ, ನಮ್ದು ಹೌದು ನೀವು ಹೇಳಿದ್ದು ಸರಿ ಇತ್ತು ಅಂತಂದು. ಸೊ ಇದಿಷ್ಟು ನಿಮ್ಮ ವ್ಯಕ್ತಿ ನಿಮ್ಮಿಂದ ಬಚ್ಚಿಟ್ಟಿರೋಂಥ ವ್ಯಕ್ತಿ. ಸೊ ಇಲ್ಲೆಲ್ಲ ಇಷ್ಟು ಕೇಳಿದ್ಮೇಲೂ ಕೆಲವೊಬ್ರು ಒಂದು ಕ್ವಶನ್ ಕೇಳ್ತಾರೆ, ಆ ವ್ಯಕ್ತಿ ನಮ್ಮನ್ನು ಹಂಗಾರೆ ಪ್ರೀತಿ ಮಾಡಲ್ಲನ್ರಿ, ನಾವಂದ್ರೆ ಇಷ್ಟ ಇಲ್ಲನ್ರಿ. ನೀವು ಎಲ್ಲಿವರೆಗೂ ಅವ್ರ ಜೊತೆಗೆ ಚೆನ್ನಾಗಿ ಸುಮ್ಮನೆ ಎಂಜಾಯ್ ಮಾಡಿಕೊಂಡು ಫನ್ ಲವಿಂಗ್ ಆಗಿ ರೆಸ್ಪಾನ್ಸಿಬಿಲಿಟಿ ಅವರಿಗೆ ಜವಾಬ್ದಾರಿ ಹಚ್ಲಿಲ್ದಂಗೆ ಇರ್ತೀರಿ, ಅಲ್ಲಿ ಮಟ್ಟ ನಿಮ್ಮ ವ್ಯಕ್ತಿ ನಿಮ್ಮನ್ನ ಚೆನ್ನಾಗಿ ಪ್ರೀತಿ ಮಾಡ್ತಾರೆ, ಅಂದರೆ ಇಷ್ಟಪಡ್ತಾರೆ, ನಿಮ್ಮ ಜೊತೆಗೆ ಇರ್ತಾರೆ, ಅವರು ಖುಷಿಯಿಂದ ಇರ್ತಾರೆ. ಓಕೆ, ಇದು ಮಾರಲ್ ಆಫ್ the story ಇಲ್ಲಿ. ಸೊ ನೀವೇನು ಇಲ್ಲ ಈ ಬಚ್ಚಿಟ್ಟ ಭಾವನೆ ಒಳಗೆ ಇಷ್ಟೆಲ್ಲ ತಿಳ್ಕೊಂಡ್ರಿ. ಸೊ ಇಂಥ ಹೊತ್ನಾಗ ನಾನೇನು ಮಾಡ್ರಿ ಅಂತ ನೀವು ಕೇಳ್ತೀರಿ. ಸೊ ನನ್ನ ವ್ಯೂವರ್ಸ್ ಏನು ಮಾಡ್ಬೇಕಂತ ಈ ಒಂದು ಅದಕ್ಕೊಂದು ಕಾರ್ಡ್ ತೆಗೋಣಂತ, ಏನು ಮಾಡ್ಬೇಕಂತಂದು I take only three cards. Okay, ನಾನು ಮೂರು ಕಾರ್ಡ್ ಅಷ್ಟೇ ತೆಗಿತೇನೆ ಇಲ್ಲಿ ನಿಮಗೋಸ್ಕರ. ನೀವೇನು ಮಾಡಬೇಕು? Four of Pentacles, the Magician, Hanged Man. See, ಎರಡು ಮೇಜರ್ ಅರ್ಕನ ಬಂದು ನೀವೇನು ಮಾಡಬೇಕು, ಅವ್ರಿಗೆ ಒಂದು ಮೇಜರ್ ಅರ್ಕನ ಬಂದೈತಿ. ಸೊ ನಿಮಗೆ ಏನು ಮಾಡಬೇಕು ಅಂದ್ರೆ ಇಲ್ಲಿ bottom of the deck Chariot, okay, Chariot ಬಂದೈತಿ, ಅದನ್ನು ಮೇಜರ್ ಅರ್ಕಾನನ. ಸೊ ತೂಗಿ ಎಳೆದು ನಿಮ್ಮ ಕರಿಯರ್ ಕಡೆ ಲಕ್ಷ್ಯ ಕೊಟ್ಕೊಳ್ರಿ ಫಸ್ಟ್ ಇಂಪಾರ್ಟೆಂಟ್ಲಿ. ಓಕೆ, ಆ ವ್ಯಕ್ತಿಯಿಂದ ದೂರ ಹೋಗೋಕೆ ಟ್ರೈ ಆದ್ರೆ ಮಾ ಸರಿ ಅನ್ಸಿದ್ರೆ ದೂರ ಹೋಗೋಕೆ ಅಡ್ಡಿ ಇಲ್ಲ, ನಿಮ್ಮ ಅಷ್ಟಿಗೆ ನೀವು ಚೆನ್ನಾಗಿರೋಕೆ ಅಡ್ಡಿ ಇಲ್ಲ. ಓಕೆ, ಸರೆಂಡರ್ ಆಗ್ರಿ ಅಂತ ಬಂದೈತಿಲ್ಲ. ಹ್ಞೂ ನಿಮಗೆ ಜೀವನದಾಗ ಏನು ಬೇಕು ಅದನ್ನು ಮ್ಯಾನಿಫೆಸ್ಟ್ ಮಾಡಿರಿ ಅಂತಲೂ ಬಂತು. ಅಗೇನ್ ಫೋರ್ ಆಫ್ ಪೆಂಟಕಲ್ಸ್ ಬಂದಿರೋದ್ರಿಂದ ಇಲ್ಲೇ ನಿಮ್ಮ ದುಡ್ಡು ಕಾಸು ನಿಮ್ದು ನಿಮ್ಮದು ಅಂತ ಗಳಿಸಿದ್ದೇನೈತಲ್ಲ, ನಿಮ್ಮ ಒಂದು ಫೈನಾನ್ಷಿಯಲ್ಲು, ನಿಮ್ಮ ಬಿಸ್ನೆಸ್ಸು, ಹ್ಞೂ ನಿಮ್ಮದು ದುಡ್ಡು ಲಿಟ್ರಲಿ ಅಂದರೆ ಹಿಂಗೆ ಲಿಕ್ವಿಡ್ ಕ್ಯಾಶ್ ಎಲ್ಲನೂ ಪ್ಲೀಸ್ ಒಂದಿಷ್ಟು ಸೇಫ್ ಸೇಫ್ ಗಾರ್ಡ್ ಮಾಡ್ಕೊಳ್ರಿ ಅಂತ ಬಂದೈತಿ. ಸೇಫ್ ಗಾರ್ಡ್ ಮಾಡ್ಕೊಳ್ರಿ, ಅದ್ರ ಬಗ್ಗೆ ಲಕ್ಷ್ಯ ಕೊಟ್ಕೊಳ್ರಿ. ಲಕ್ಷ್ಯ ಕೊಟ್ಕೊಂಡ್ರೆ ಅವ್ರು ಕೇಳ್ತದಾರ ಅಂತ ಕೊಟ್ಟೆ, ಆಮೇಲೆ ಬಂದು ಇಲ್ರಿ ಅವ್ರು ಹಿಂಗೆ ಇಸ್ಕೊಂಬಿಟ್ರಿ, ನಾನು ನಾಳೆ ಏನು ಮಾಡ್ರಿ ಅಂತ ನಮ್ಗೆ ಕೇಳ್ತೀರಿ ಮತ್ತೆ ವಾಪಸ್. ಅದನ್ನ ಹೆಂಗೆ ವಾಪಸ್ ತೊಗೊಂಬ ರೆಮಿಡಿ ಹೇಳ್ರಿ. ಸೊ ಇಲ್ಲೇ ಹೇಳ್ತದಾನೆ. ಸೊ ಕರಿಯರ್ ಕಡೆ ನಿಮ್ಮ ದುಡ್ಡು, ಫೈನಾನ್ಸು, ನಿಮ್ದು ಏನೇ ಯಾವ ರೀತಿ ಆದ್ರೆ ಆಗಿರಲಿ, ಒಂದದು ವೆಲ್ತ್ ನಿಮ್ದು, ಹಾಂ ನಿಮ್ಮದು ಒಂದು ಸಂಪತ್ತು, ಹ್ಞೂ ಅದನ್ನು ನೀವು ಸೇಫ್ ಗಾರ್ಡ್ ಮಾಡ್ಕೊಳ್ರಿ. ಸೇಫ್ ಗಾರ್ಡ್ ಮಾಡ್ಕೊಳ್ರಿ ಅಂದ್ರೆ ಹುಷಾರಾಗಿ ನೋಡ್ಕೊಳ್ರಿ ಅಂತ ಇಲ್ಲಿ ಬಂದಿರೋದು. ನಿಮ್ಮ ಜೀವನಕ್ಕೆ ಏನು ಬೇಕಲ್ಲ ಅದನ್ನು ನೀವು ಇಲ್ಲೇ ಮ್ಯಾನಿಫೆಸ್ಟ್ ಮಾಡಿರಿ. ಮ್ಯಾನಿಫೆಸ್ಟ್ ಮಾಡಿರಿ ಇನ್ the sense ನಿಮಗೆಲ್ಲ ನಿಮ್ಗೆ ನೀವು you are so able ಹೇಳಿದೆ ನಾನು ಅಲ್ಲಿ ಹೇಳಿಲ್ಲ ಒಂದು ಕಡೆ ಹೇಳಿಲ್ಲ, ಇವ್ರು ಭಾಳ ಸ್ಟ್ರಾಂಗ್ ಅದಿರಿ ನೀವು ಅಂತಂದು. ಸೊ ಇವು ನಿಮ್ಗೆ ಏನು ಬೇಕಲ್ಲ ನಿಮ್ಮ ಜೀವನ ನೀವು ತೊಗೊಳೋದು ನಿಮಗೆ ಗೊತ್ತು, ಆ ಕೆಪಾಸಿಟಿ ನಿಮಗೈತಿ. ಬಟ್ ಇಂಥ ಪರಿಸ್ಥಿತಿ ಒಳಗೆ ಏನು ಮಾಡ್ಬೇಕಂದ್ರೆ ಜಸ್ಟ್ ಸರೆಂಡರ್ ಆಗ್ರಿ. ಎಲ್ಲ ನೀವೇ ಆ್ಯಕ್ಷನ್ ತೊಗೊಳಕ್ಕೆ ಹೋಗ್ಬೇಡ್ರಿ. ಎಲ್ಲ ನಾನು ಮಾಡ್ಬೋದು, ನಾನು ಸ್ಟ್ರಾಂಗ್ ಅದೇನಿ, ನನಗೆಲ್ಲ ಮ್ಯಾನಿಫೆ ಇಲ್ಲಿ ಮೆಜಿಷಿಯನ್ ಕಾ ನಾ ಎಲ್ಲ ನನಗೆ ಮ್ಯಾಜಿಕ್ ಮಾಡಕ್ಕೆ ಬರ್ತದೆ, ನಾನು ಎಲ್ಲ ಹ್ಯಾಂಡಲ್ ಮಾಡಕ್ಕೆ ಬರ್ತೈತಿ, ನನಗೆ ಏನೇ ಕಷ್ಟ ಆದ್ರೂ ನಾನು ಅದನ್ನು ಸಾಲ್ವ್ ಮಾಡ್ತೇನೆ. ಇದೊಂದೇನಿಲ್ಲ, ಆ ವ್ಯಕ್ತಿ ನನ್ನ ಮುಂದೆ ಹೇಳ್ಕೊಳ್ಳಿ. ನಾನು ಇಲ್ಲಿ ನೋಡ್ರಿ, ಯಾಕಂದ್ರೆ ಫುಲ್ ಕಾರ್ಡ್ ಬಂದಿರೋದ್ರಿಂದ ಈ ವ್ಯಕ್ತಿ ನನ್ನ ಪ್ರೀತಿ ಮಾಡಿದ್ರೆ ಸಾಕು, ಮುಂದಿಂದೆಲ್ಲ ನಾ ಜೀವನ ನೋಡ್ಕೊತೇನೆ, ನಾ ಮೇಂಟೈನ್ ಮಾಡ್ತೇನೆ ಎಲ್ಲನೂ, ನಾನು ದುಡಿತೇನೆ, ನಾನು ಸಾಕ್ತೇನೆ. ಇವೆಲ್ಲ ಮಾಡಬ್ಯಾಡ್ರಿ. ಓಕೆ, ರೆಸ್ಪಾನ್ಸಿಬಿಲಿಟಿ ಅಂದರೆ ಇಬ್ಬರು ತೊಗೋಬೇಕು ಒಂದು ರಿಲೇಷನ್ಶಿಪ್ ಒಳಗೆ. ಅದು ಸಣ್ಣದಿರಲಿ ರಿಲೇಷನ್ಶಿಪ್ಪು, ದೊಡ್ಡದಿರಲಿ, ಒಂದು ಸಣ್ಣ ಫ್ರೆಂಡ್ಶಿಪ್ಪಿಂದನೂ ಹೇಳ್ತದೆ ನಾನು. ಓಕೆ, ಸೊ ಇಲ್ಲೇ ಸರೆಂಡರ್ ಆಗ್ರಿ. ನಿಮ್ಮ ಕೈಯಿಂದ ಆಗಂಗಿಲ್ಲ ಅಂದ್ರೆ ನಂದು ಈಗ ನಂದೆಲ್ಲ ಮುಗೀತ್ರಿ, ನಾನು ಇವ್ರಿಗೆ ಹೇಳೋದು ಮುಗೀತು, ಕೇಳೋದು ಮುಗೀತು, ಅದು ನನ್ನನ್ನು ಎಷ್ಟು ಈ ರಿಲೇಷನ್ಶಿಪ್ ಒಳಗೆ ನನ್ನನ್ನು ತೊಡಗಿಸ್ಕೋಬೇಕು, ಹಂಡ್ರೆಡ್ ಪರ್ಸೆಂಟ್ ನನ್ನನ್ನು ನಾ ಕೊಟ್ಟೇನಿ ಈ ರಿಲೇಷನ್ಶಿಪ್ಪಿಗೆ ಅಂದಮೇಲೆ just surrender to the divine. ಭಾಳ ಮೈ ಮೇಲೆ ಬಿದ್ದು ಬಿದ್ದು ಅಂದ್ರೆ ಮೈ ಮೇಲೆ ಲಿಟ್ರಲಿ ಮೈ ಮೇಲೆ ಬೀಳೋದಲ್ಲ, ನೀವಾಗಿ ಫಸ್ಟ್ ಮಾತಾಡೋಕೆ ಹೋಗಿರಿ, ನೀವಾಗಿ ಸಾಲ್ವ್ ಮಾಡೋಕೆ ಹೋಗಿರಿ, ನೀವಾಗಿ ಏನಾಯ್ತು ಏನಾಯ್ತು ಅಂತ ಕೇಳಕ್ಕೆ ಹೋಗಿರಿ. ಭಾಳ ಮಾಡೀರಿ ಈಗ ಆಲ್ರೆಡಿ. ಸೊ ಇಲ್ಲೇ ಹ್ಯಾಂಗ್ಡ್ ಮ್ಯಾನ್ ಬಂದಿರೋದ್ರಿಂದ so surrender to the divine, ಅದು ಏನಾಕತ್ತ ಆಗಲಿ ದೇವ್ರ ಇಚ್ಛ ಅಂತಂದು ಮುಂದೆ ಆದಾಗ ನೋಡೋಣ ಅಂತ ನೀವು ಸೈಲೆಂಟ್ ಆಗ್ರಿ ಅಂತ ಇಲ್ಲಿ ಬಂದಿರೋದು. ಆ್ಯಂಡ್ ಬ್ಯೂಟಿಫುಲ್ ಇದೆ. ಆ್ಯಕ್ಚುಲಿ ನಾನು ನಾ ಕಾರ್ಡ್ ತೆಗೆದಿದ್ದೆ, ಏನೋ ಟಕ್ ಅಂತ ತೆಗಿಬೇಕು ಅನ್ನಿಸ್ತು. ಯೂಶ್ವಲಿ hidden feelings ಇದ್ದಾಗ ನಾನು ಹಿಂಗೆ ಕಾರ್ಡ್ ತೆಗಿಯಲ್ಲ. ನೀವು ನೋಡಿರಿ ಹಳೆ ವೀಡಿಯೋಸ್ ಯಾರ್ಯಾರು ನೋಡ್ತಿರಲ್ಲ ದಿನ hidden feelings ಒಳಗೆ ನಾನು ಅಥವಾ ನಿಮ್ಮ ವ್ಯಕ್ತಿಯ ಬಚ್ಚಿಟ್ಟ ಭಾವನೆಯೊಳಗೆ ನೀವೇನು ಮಾಡ್ಬೇಕಂತ ತೆಗ್ದಿಲ್ಲ, ಫಸ್ಟ್ ಟೈಮ್ ತೆಗ್ದೇನೆ, ಯಾಕೋ ತೆಗಿಬೇಕು ಅನ್ನಿಸ್ತದ. ಓಕೆ, ಏಂಜ ಗಾರ್ಡಿಯನ್ ಏಂಜಲ್ಸ್ ಕಡೆಯಿಂದ ನಿಮ್ಗೆ ಯೂನಿವರ್ಸ್ ಕಡೆಯಿಂದ ಏನು ಮೆಸೇಜಸ್ ಬರ್ತೈತಿ ಅಂತ ನೋಡೋಣ ಅಂತ. So magician and hanged man ಪೂರ ಇವೆರಡು ನೀವು ಇಷ್ಟನ್ನು ನೀವು ಇಲ್ಲೇ ಕ್ಲೇಮ್ ಮಾಡ್ಕೋಬೋದು. ಚಾರಿಯೇಟ್ ಕಾರ್ಡ್ ಬಂದೈತಿ ಬಾಟಮ್ ಆಫ್ the deck. ಹೋಗ್ತಾ ಇರಿ, ಜೀವನದ ಮುಂದೆ ಹೋಗ್ತೀರಿ, ಎಲ್ಲೋ ನಿಂದ್ರಬೇಡ್ರಿ. ಯಾರಿಗೋಸ್ಕರ ಕಾಯೋ ಅವಶ್ಯಕತೆ ಇಲ್ಲ ಇಲ್ಲಿ. ನಿಮ್ಮ ಜೀವನದ ನೀವು ಮುಂದೆ ಹೋಗ್ತಿರ್ಬೇಕು. ಹ್ಞೂ, ಬರೋರ ಜೊತೆಗೆ ಬರ್ತಿರ್ತಾರೆ. ಇನ್ನರ್ ವಿಸ್ಡಮ್, ನಿಮ್ಮ ಮನಸ್ಸು ಏನು ಹೇಳ್ತದೆ ಅದನ್ನು ಟ್ರಸ್ಟ್ ಮಾಡಿರಿ. ಹಾಂ, you are wise person, ನೀವು ಬುದ್ಧಿ ಇರೋಂಥ ವ್ಯಕ್ತಿ ಇದ್ದೀರಿ. ಸೊ ನಿಮ್ಮ ಬುದ್ಧಿ ಏನು ಹೇಳ್ತೈತಿ, ಮನಸ್ಸೇನು ಹೇಳ್ತೈತಿ, ನಮ್ಮ ಅಂತರಾತ್ಮ ಏನು ಹೇಳ್ತೈತಿ, ಅದನ್ನು ಕೇಳ್ಕೊಂಡು ಅದ್ರ ಪ್ರಕಾರ ಆ್ಯಕ್ಷನ್ ತೊಗೊಳ್ರಿ. ಅದ್ರ ಮಾತು ಕೇಳ್ರಿ. ಇಲ್ಲಿ ಹ್ಯಾಂಗ್ಡ್ ಮ್ಯಾನ್ ಯಾಕೆ ಬಂತಂದ್ರೆ ಇಲ್ಲಿ ನಿಮ್ಮ ಮನಸ್ಸು ಪ್ರಕಾರ ಮಾತು ಕೇಳಾಕತ್ತಿಲ್ಲ ನೀವು. ಇಲ್ಲಿ ನೀವೇ ನೀವು ಮತ್ತೆ ಎಕ್ಸ್ಟ್ರಾ ಎಕ್ಸ್ಟ್ರಾ ಎಫರ್ಟ್ ಹಾಕಕ್ಕೆ ಹೊಂಟಿರಿ ಇಲ್ಲಿ. ಹಾಂ, ಸೊ ಅದು ಅಲ್ಲ, ಇಲ್ಲಿ ಮನಸ್ಸು ಏನು ಹೇಳ್ತಾ ಐತಲ್ಲ, ಜಸ್ಟ್ ಲಿಸನ್ ಟು it ಅಂತ ಬಂದಿರೋದು. ಹೈ ಪ್ರೀಸ್ಟೆಸ್ ಅಗೇನಿದೆ ಅದೇ ಹೇಳ್ತೈತಿ, ಇನ್ನರ್ ವಿಸ್ಡಮ್. ಓಕೆ, ನೀವು ನಾಲೆಜ್ ಅದ್ರಿ, ಡಿವೈನ್ ನಾಲೆಜ್ ಐತಿ ನಿಮಗೆ, ಸ್ಪಿರಿಚುವಲ್ ಅದಿರಿ ನೀವು, ದೇವರು ನಂಬ್ತೀರಿ. ಹಾಂ, ನಿಮ್ಮ ಕಡೆ ಅದ ದೇವ್ರು ನಮ್ಗೆ ಎಂದೂ ಕೈ ಬಿಡಲ್ಲ ಅಂತ ನಿಮಗೆ ಗೊತ್ತು. ಬಟ್ ಆದ್ರೂ ಕೆಲವೊಂದು ಸಲ ನೀವು ಅದನ್ನು ಮೀರಿ ನಾನೇ ಎಲ್ಲ ಮಾಡಬಲ್ಲೆ ಅಂತ ಹೋಗ್ತೀರಿ, ಅದನ್ನು ಮಾಡಬೇಡ್ರಿ ಅಂತ ಹೇಳ್ತಿದ್ದಾರೆ. ಇಂಡಿಪೆಂಡೆಂಟಾಗಿರೋದು ಕಲ್ರಿ, ಇಂಡಿಪೆಂಡೆಂಟಾಗಿ ನಿಮ್ಮದು ಡಿಸಿಷನ್ ನೀವು ಮಾಡ್ಕೊಳೋದು ಕಲೀರಿ. ಹಾಂ, ಯಾಕಂದ್ರೆ ನಿಮ್ಮ ಸ್ಟ್ರೆಂತ್. ಸ್ವತಂತ್ರವಾಗಿ ನಿಮ್ಮ ಡಿಸಿಷನ್ ನೀವು ಮಾಡ್ಕೊಳೋದು ಕಲೀರಿ. ಎಲ್ಲಾರ್ದು ಒಪಿನಿಯನ್ ಕೇಳ್ರಿ, ಲಾಸ್ಟಿಗೆ ನಿಮ್ಮ ಡಿಸಿಷನ್ ನೀವು ಮಾಡ್ಕೊಳೋದು ಕಲೀರಿ. See, boundary, set your boundaries. Bottom of the deck is boundaries. ನಿಮ್ಮ ಮ ಯಾರಿಗೆ ನಾ ಎಷ್ಟು ನನ್ನನ್ನು ನಾನು ಎನರ್ಜಿ ಹಾಕ್ಕೋಬೇಕು, ಹ್ಞೂ ಯಾರ ಕಷ್ಟಕ್ಕೆ ನಾವು ಎಷ್ಟು ಮಿಡಿಬೇಕು, ನಾವು ಯಾರ ಕಷ್ಟಕ್ಕೆ ಎಷ್ಟು ನಾವು ಒಂದು ಹೆಲ್ಪಿಂಗ್ ಹ್ಯಾಂಡ್ ಆಗಬೇಕು, ಹ್ಞೂ ಅಥವಾ ಯಾರಿಗೆ ನಾವು ಎಷ್ಟು ಪ್ರೀತಿ ತೋರಿಸ್ಬೇಕು, ಕಾಳಜಿ ತೋರಿಸ್ಬೇಕು, ಕರುಣೆ ತೋರಿಸ್ಬೇಕು, ಅನುಕಂಪ, ಹ್ಯುಮ್ಯಾನಿಟಿ ಏನಾರು ಅಂದ್ಕೊಳ್ರಿ, ಎಲ್ಲದಕ್ಕೂ ಒಂದು ಲಿಮಿಟ್ ಅಂತ ಐತಿ. ಸೊ ಅದನ್ನು ಬೌಂಡ್ರೀಸ್ ಹಾಕ್ಕೊಳ್ರಿ. ಹಾಂ, ಸೊ ಇದು ಇಲ್ಲಿ ಬಂದಿರೋದಂಥದ್ದು ನಿಮಗೆ ಬಚ್ಚಿಟ್ಟ ಭಾವನೆಯೊಳಗೆ ನಿಮ್ಗನ ಆ್ಯಕ್ಚುಲಿ ಇಂಪಾರ್ಟೆಂಟ್ ಏನಾರ ಬಂದ್ಬಿಟ್ಟವು. So be careful in this relationship ಅಷ್ಟೆ, ಹುಷಾರಾಗಿ ಮುಂದೆ ಹೋಗ್ರಿ. ಹಾಂ, ಸೊ ಇವತ್ತಿನ ರೀಡಿಂಗ್ ಇದು ಹೆಲ್ಪ್ಫುಲ್ ಆಗೈತೆ ಅಂದ್ಕೊಂಡು ಇವತ್ತಿನ ರೀಡಿಂಗ್ ಮುಗಿಸ್ತಾನೆ. Thank you for being with me. Awaken Tarot with Nikitha. ಇಲ್ಲಿ ನಿಮಗೆ ಡೈಲಿ ಕನ್ನಡ ಒಳಗೆ tarot ಸಿಗ್ತೈತಿ. ರಿಲೇಷನ್ಶಿಪ್ ರಿಲೇಷನ್ಶಿಪ್ ಸಂಬಂಧಪಟ್ಟಂಗೆ ನಿಮ್ಮ ವ್ಯಕ್ತಿಯ ಭಾವನೆಗಳು, ಬಚ್ಚಿಟ್ಟ ಭಾವನೆಗಳು, ಥರ್ಡ್ ಪಾರ್ಟಿ, ನೋ ಕಾಂಟ್ಯಾಕ್ಟ್ ಎಲ್ಲನೂ ಇಲ್ಲಿ ನಿಮಗೆ ಸಿಗ್ತೈತಿ. ಸೊ ಎಲ್ಲರೂ ತಿಳ್ಕೊಳ್ರಿ, ಮಾಡಿರಿ, ಅಪ್ಗ್ರೇಡ್ ಆಗ್ರಿ. ನ್ಯೂಮ್ರಾಲಜಿದ ಅನಾಲಿಸಿಸ್ ನಡೀತದವು. ಸೊ ನ್ಯೂಮ್ರಾಲಜಿ ನಿಮ್ದು ಯಾವ date of birth, time of birth ಎಲ್ಲ ಯಾರಿಗೆ ಗೊತ್ತೈತಿ, ಪ್ಲೇಸ್ ಆಫ್ ಬರ್ತ್ ಅದನ್ನು ಹಾಕಿ ನಿಮ್ದು ಏನೋ ಒಂದು ಜೀವನದಾಗ ಸ್ಟಕ್ ಫೀಲ್ ಮಾಡ್ತಿರ್ತಿರಲ್ಲ, ಅದನ್ನ ನೀವು ಅಲ್ಲಿ ಅನಲೈಸ್ ಮಾಡ್ಕೊಂಡು ನಿಮ್ಗೆ ಅಲ್ಲಿ ಆನ್ಸರ್ಸ್ ಸಿಗ್ತಾವು, ರೆಮಿಡೀಸ್ ಸಿಗ್ತೈತಿ. ಯಾಕೆ ಹಿಂಗೆ ಆಗ್ತೈತೆ ನನ್ನ ಜೀವನದಾಗ, ನಾ ಯಾಕೆ ಸರಿ ಮಾಡ್ಕೋಬೇಕು, ಇದನ್ನ ಏನು ಸರಿ ಮಾಡ್ಕೋಬೇಕು, ಸಣ್ಣ ಸಣ್ಣ ಜೀವನ ಮತ್ತೆ ನೀರು ಹರಿತಾ ಇರ್ತೈತೆ, ಇಲ್ಲೊಂದು ಕಲ್ಲು ಅಡ್ಡ ಬಂತು, ನೀರು ಹಿಂಗೆ ಹೋಗಕತ್ತೆ, ನೀರು ಕರೆಕ್ಟಾಗಿ ಹೋಗಲ್ಲ, ಒಂದು ಸ್ವಲ್ಪ ಏನೋ ಇನ್ನೊಂದು ದೊಡ್ಡ ಕಲ್ಲು ಬಂತು, ಹ್ಞೂ ನೀರು ಏನಾಕತಿ ಚೆನ್ನಾಗಿ ಫ್ಲೋ ಆಕತನ. ಹಂಗೆ ಜೀವನ ಅಂದ್ರೆ ಹಂಗೆ ಅಡ್ಡಡ್ಡ ಬರ್ತಿರ್ತಾವೆ. ಒಂದು ಸ್ವಲ್ಪ ನಾವು ಹೆಂಗೆ ಸ ದಾರಿ ಮಾಡ್ಕೋಬೇಕನ್ನೋದು ಅಲ್ಲಿ ನಿಮಗೆ ಗೊತ್ತಾಕತಿ. ಸೊ ನಾಳೆ ಮತ್ತೆ ಹೊಸ ರೀಡಿಂಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಕನೆ. ಅಲ್ಲಿವರೆಗೂ take care of yourself and be happy always. Thank you.